ನಾವಿರ್ಬೋದು, ಇವತ್ತು ನಮ್ಮ ಅಧ್ಯಕ್ಷ ನಿಜ ಅಂಬಿಗರ ಚೌಡಯ್ಯ ಅಧ್ಯಕ್ಷರಾಗಿರ್ಬೋದು, ತಿಪ್ಪಣ್ಣಪ್ಪ ಕಮಕನೂರಾಗಿರ್ಬೋದು ಮತ್ತು ನಮ್ಮ ರಾಜಗೋಪಾಲ್ ರೆಡ್ಡಿ ಇರ್ಬೋದು, ಅನೇಕರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಿಲ್ಸಾಳ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ್ರು ಯಾರೇ ಇರಲಿ, ಯಾರೇ ಸಮಾಜ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ತನಿಖೆ ಮಾಡಬೇಕಂತ ಪೊಲೀಸ್ ಅಧಿಕಾರಿಗಳಿಗೆ ಗಡುವು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಎಲ್ಲ ಸೂಕ್ಷ್ಮವಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತಾರೋ ಅವರ ಬಗ್ಗೆ ಇವತ್ತು ತನಿಖೆ ಮಾಡಿ ಅವ್ರಿಗೆ ಇವತ್ತು ಕೇಸು ದಾಖಲಿಸಿ ಇವತ್ತು ಅವರನ್ನು ಬಂಧಿಸಿ ಕೋರ್ಟಿಗೆ ಕಳಿಸಿರ್ತಕ್ಕಂಥ ಸಹ ಇವತ್ತು ನಾವು ವಿಚಾರ ಮಾಡಬೇಕು. ಯಾಕಂದರೆ ಇವತ್ತು ಬಿ ಜೆ ಪಿಯ ನಾಯಕರು ಇವತ್ತು ಅವ್ವಣ್ಣ ಮ್ಯಾಕೆರೆಯವರು ಇರ್ಬೋದು, ಇವತ್ತು ನಮ್ಮ ಇವತ್ತು ಯಾರು ಯಾರು ಇದ್ದಾರೆ ಇವರು ಇವತ್ತು ಪರಪ್ರಥಮವಾಗಿ ಆರೋಪಿ ಶಿವರಾಜರು ಶಿವಕುಮಾರ್ ಎಂಬವರು ಆರೋಪಿ ಏನಾರ ಪ್ರಪ್ರಥಮವಾಗಿ ಮಣಿಕಂಠ ರಾಠೋಡರಿಗೆ ಮಾತಾಡ್ಯಾರ. ಮಣಿಕಂಠ ರಾಠೋಡರು ಯಾವತ್ತು ಕೋಮು ಗಲಭೆಗಳನ್ನು ಮಾಡ್ತಾರೆ. ಯಾವುದೇ ಒಂದು ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಇರ್ಬೋದು, ಗ್ರಾಮದಲ್ಲಿ ಇರ್ಬೋದು, ಅದರ ಬಗ್ಗೆ ಅವರು ಮಾಡ್ತಕ್ಕಂಥದ್ದು ಸಮಂಜಸವಲ್ಲ. ಯಾಕಂದರೆ ಮಣಿಕಂಠ ರಾಠೋಡವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವ್ರು ಏನಾದರೂ ಕೈವಾಡ ಅವ್ರದೇ ಆದ ಅಂತೇಳಿ ನಮ್ಗೆ ಇದು ಕಾಣಿಸ್ತದೆ. ಯಾಕಂದ್ರೆ ನಮ್ಮ ಜನರು ನೆಮ್ಮದಿಯಿಂದ ಇರಬಾರ್ದು. ಪೊಲೀಸ್ ಸಮಾಜನ ಒಡಕು ಮಾಡಿ ಒಬ್ರಿಗೊಬ್ರು ಜಗಳ ಹಚ್ತಕ್ಕಂಥ ಉದ್ದತರ ಬುದ್ಧಿ ಇವತ್ತು ಮಣಿಕಂಠ ರಾಠೋಡ ಮಣಿಕಂಠ ರಾಠೋಡವ್ರು ಮಾಡ್ತಾರೆ ಅಂತೇಳಿ ಈ ಸಂದರ್ಭ ನಾವು ಘಂಟಾಘೋಷವಾಗಿ ಹೇಳಬೇಕು. ಯಾಕಂದ್ರೆ ಸರಿಯಲ್ಲ. ಒಬ್ಬ ನಾಯಕರಾಗಿರ್ತಕ್ಕಂಥವ್ರು ಬುದ್ಧ ಬಸವ ಅಂಬೇಡ್ಕರ್ ತತ್ವದ ಮೇಲೆ ಇರ್ತಕ್ಕಂಥ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಗೂಬೆ ಕುಸ್ತಕ್ಕಂಥ ಮಾತಾಡ್ತಾರೆ. ಇವತ್ತು ಅವಣ ಮೇಕೆರೆ ಮ್ಯಾಕೆರೆ ಇರ್ಬಾರ್ದು, ಇವತ್ತು ನಮ್ಮ ಇವತ್ತು ನಮ್ಮ ಇವತ್ತು ಮಣಿಕಂಠ ರಾಠೋಡವ್ರು ಇರ್ಬೋದು, ಅನೇಕ ಬಿ ಜೆ ಪಿ ಮುಖಂಡರು ಇವತ್ತು ಮಾಡ್ತಕ್ಕಂಥದ್ದು ನಮಗೆ ಸಮಂಜಸವಲ್ಲ. ನೀವು ಪಕ್ಷದಲ್ಲಿ ಏನಾದರೂ ಮಾಡಿ ಒಳ್ಳೇದು ಮಾಡ್ರಿ. ಈ ರೀತಿ ಒಬ್ಬ ಕೆಲಸ ಮಾಡ್ತಕ್ಕಂಥ ಒಬ್ಬ ನಾಯಕರಿಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಎಲ್ಲಿಯಾದ್ರೂ ಸತ್ತರೆ ಅವನೇ ಹೊಣೆ ಅಂತಂದ್ರೆ ನಾವು ಯಾವ ಇದಕ್ಕೂ ಒಪ್ಲಿಕ್ಕಿಲ್ಲ. ಇವತ್ತು ವೈಯಕ್ತಿಕವಾಗಿರ್ಬೋದು, ನಮ್ಮ ಬಾಗಲಕೋಟೆಯಲ್ಲಿ ಆಗಿರ್ತಕ್ಕಂಥ ಇವಾಗ ಬೆಳಗುಂಪದಲ್ಲಿ ಆಗಿರ್ತಕ್ಕಂಥ ಘಟನೆ ಸಹ ಅವ್ರ ಮ್ಯಾಗ ಹಾಕ್ತಾರೆ, Kalaburagi ಯಲ್ಲಿ ಆಗಿರ್ತಕ್ಕಂಥ ಘಟನೆ ಅವ್ರ ಮ್ಯಾಗ ಹಾಕ್ತಾರೆ. ಆದರೆ ಇದು ತಪ್ಪದು ಸಮಾಜ ಮಾಡ್ತಕ್ಕಂಥದ್ದು. ಇವು ನೀವು ಸಮಾಜದ ಬಗ್ಗೆ ಸೂಕ್ಷ್ಮವಾಗಿ ವಿಚಾರ ಮಾಡಿ ಮಾಡ್ತಕ್ಕಂಥ ವಿಚಾರ ಅವನ ಮ್ಯಾಕೆರಿಗೆ ಬರಬೇಕು. ಯಾಕಂದ್ರೆ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇವತ್ತು ನೀವು ವಿಚಾರ ಮಾಡ್ರಿ, ಪಕ್ಷ ಪಕ್ಷದಲ್ಲಿ ಇದ್ದವ್ರು, ಬಿ ಜೆ ಪಿದಲ್ಲಿ ಇದ್ದವರೇ ಇವತ್ತು ನೀವು ಅವರಿಗೆ ಸಪೋರ್ಟ್ ಆಗಿ ಮಾಡ್ತಾರೆ ಅಂತಂದ್ರೆ ಇದು ಅನ್ಯಾಯ. ಅದಕ್ಕೆ ಇದು ನಾವು ಖಂಡನೆ ಮಾಡ್ತೀವಿ. ಈ ರೀತಿ ಬಿ ಜೆ ಪಿಯ ಮುಖಂಡರು, ಬಿ ಜೆ ಪಿ ಇರ್ತಕ್ಕಂಥ ಪಕ್ಷದ ಮುಖಂಡರು ಈ ರೀತಿ ಮಾಡಿದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮಗೆ ಪಾಠ ಕಲಿಸ್ತಕ್ಕಂಥದ್ದು ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಈ ರೀತಿ ಸರಿಯಾಗಿ ನೆಮ್ಮದಿ ಇರ್ತಕ್ಕಂಥ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲ ಸಮಾಜದವರು ಒಂದಿರಕ ಸಂಘ ಸಂಘಟ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ಪಕ್ಷ ಅನ್ನೋದೇ ಮಾತನ್ನು ಇವತ್ತು ನಾನು ಒಬ್ಬ ಚುನಾಯಿತ ಪ್ರತಿನಿಧಿ, ಎಲ್ಲರ ಸಂಗಡ ಸಹಕಾರ ಮನೋಭಾವದಿಂದ ಹೋಗ್ತಕ್ಕಂಥ ಒಬ್ಬ ನಿಮ್ಮಂಥ ನಾಯಕರು ಇವತ್ತು ಪ್ರಿಯಾಂಕ ಖರ್ಗೆ ಅವರವರ. ಆದರೆ ಇಂಥ ಅಂಥವರಿಗೆ ಇವತ್ತು ನೀವು ವೈಯಕ್ತಿಕವಾಗಿ ಹಿಂಸೆ ಕೊಡ್ತಕ್ಕಂಥದ್ದು, ಯಾರು ತೀರ್ಕೊಂಡ್ರೆ, ಯಾರು ಏನಾದರೂ ಅನಾಹುತ ಆದರೆ ಇವತ್ತು ಪ್ರಿಯಾಂಕ ಖರ್ಗೆ ಅವರು ಹೊಣೆ ಅಂತ ಹೇಳ್ತಕ್ಕಂಥದ್ದು ಸರ್ ಇವತ್ತು ನಮಗೆ ಒಳ್ಳೇದ ತಮಗೆ ಒಳ್ಳೇದಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇಚ್ಛೆ ಹೇಳ್ತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ತಾವು ಈ ರೀತಿ ಮಾತನಾಡ್ತಕ್ಕಂಥ ಸರಿಯಲ್ಲ. ಅವಣ ಮ್ಯಾಕ್ಯರ್ ಇರ್ಬೋದು, ಮಣಿಕಂಠ ರಾಠೋಡ್ ಇರ್ಬೋದು, ವಿಷ ಬೀಜ ಬಿತ್ತಿ ತಾವೆಲ್ಲರೂ ಏನಾದರೂ ಮಾಡ್ತಾರೆ, ಇದು ಸರಿಯಲ್ಲ. ಹಿಂದೂ ಇವತ್ತು ಹಿಂದೂ ಸ- ಇವತ್ತು ತಾವು ಹಿಂದುತ್ವ ಇದ್ದಿರ್ಬೋದು, ನಾವೆಲ್ಲರೂ ಹಿಂದೂ ಹಿಂದೂಗಳೇ ಇದ್ದೀವಿ. ಆದರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿರ್ತಕ್ಕಂಥ ಈ ಒಂದು ದೇಶದಲ್ಲಿ, ನಾಡಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದಿರಬೇಕು. ಅದಕ್ಕಾಗಿ ನಾವೆಲ್ಲರೂ ಇವತ್ತು ನಾವು ಹಿಂದೂಗಳಾದರೂ ಸಹ ಮುಸ್ಲಿಂಗಳ ದರ್ಗಾ ಇರ್ಬೋದು, ಇವತ್ತು ಮೊಹರಂ ಇರ್ಬೋದು, ಮಾಡ್ತಕ್ಕಂಥವ್ರು ನಾವು ಯಾರಾದರೂ ಇದ್ದರೆ ಇವತ್ತು ನಾವು ಹಿಂದೂಗಳಂತ ನಾವು ಹೇಳಬೇಕಾಗ್ತದೆ. ನಾವು ಇಲ್ಲಿ ಎಲ್ಲರೂ ನೀರು ಒಂದು, ಗಾಳಿ ಒಂದೇ, ನಾವೆಲ್ಲರೂ ಐಕ್ಯತೆಯಿಂದ ಇರ್ತಕ್ಕಂಥ ಭಾವನೆ ಇರಬೇಕು. ಈ ರೀತಿ ವಿಷ ಬೀಜ ಬಿತ್ತಕ್ಕಂಥ ಕೆಲಸ ತಾವು ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕಂಠಬದ್ಧವಾಗಿ ಹೇಳ್ತೀವಿ. ಅದಕ್ಕಾಗಿ ಇದರ ಬಗ್ಗೆ ತಾವು ಮಾಡ್ತಕ್ಕಂಥ ನಾವು ಖಂಡನೀಯ ಅಂತ ಹೇಳಿ ಈ ಪತ್ರಿಕಾ ಮಾಧ್ಯಮಕ್ಕೆ ಹೇಳ್ತೀವಿ.